ಕೋಮರಾಮ್ ಭೀಮ್ ಗೋಂಡು ಸಂಘದ ಮೂಲಕ ಪತ್ರಿಕೆಗೋಷ್ಠಿಗೆ ತಾನೇ ನಾವು ಇಲ್ಲಿ ಬಂದಿದ್ದೀವಿ ವಿಚಾರ ಏನಪ್ಪ ಅಂತಂದರೆ ನವೆಂಬರ್ ಎರಡರಂದು ಸೀತಾಪುರ ತಾಲೂಕಿನಲ್ಲಿ ಏನು ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ತಾಯಿದೆ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ನಮ್ಮ ಕೋಮರಾಮ್ ಭೀಮ್ ಗೋಂಡಕು ಸಂಘ ನಾವು ಸಪೋರ್ಟ್ ಮಾಡ್ತೀವಿ ಅದರಲ್ಲಿ ಪಾಲ್ಗೊಳ್ಳುತ್ತೀವಿ ಅದು ಒಳ್ಳೆಯ ವಿಚಾರ ಆರ್ ಎಸ್ ಎಸ್ ಅಂತಂದರೆ ರಾಷ್ಟ್ರಪ್ರೇಮ ಆರ್ ಎಸ್ ಎಸ್ ಅಂದರೆ ಒಂದು ದೇಶದ ಯುವಕರನ್ನು ಒಗ್ಗೂಡಿಸ್ತಕ್ಕಂಥದ್ದು ಒಂದು ಸಂಸ್ಕಾರ ಒಂದು ಸಂಸ್ಕೃತಿಯನ್ನು ಎತ್ತಿರ್ತಕ್ಕಂಥ ಭಾರತೀಯರಿಂದಲೇ ಸ್ಥಾಪಲ್ಪಟ್ಟತಕ್ಕಂಥ ಒಂದು ಪವಿತ್ರವಾದ ಕಾರ್ಯದಲ್ಲಿ ತೊಂದಿರತಕ್ಕಂಥದ್ದು ಆರ್ ಎಸ್ ಎಸ್ ಆರ್ ಎಸ್ ಎಸ್ ಅನ್ನು ವಿರೋಧ ಮಾಡೋದಂದ್ರೆ ದೇಶಕ್ಕೆ ವಿರೋಧ ಮಾಡೋದಾಗ್ತದೆ ಇದನ್ನು ಒಂದು ಪವಿತ್ರ ಸಂಘಟನೆಗೆ ನಾವು ಸಪೋರ್ಟ್ ಮಾಡ್ತೀವಿ ಆದರೆ ಇವತ್ತು ಏನಪ್ಪಾ ಅಂತಂದರೆ ನಮ್ಮ ಹೊಂಡ ಪೂರ್ವದ ಸಂಘಟನೆ ಹೋರಾಟಗಾರ ಮಾತೇಶ್ ಕೊಹ್ಲಿ ಅವರು ಅಂದ್ರೆ ಟೀಮ್ ಇವತ್ತೇನಪ್ಪ ಅಂದರೆ ಎರಡನೇ ತಾರೀಕು ನಾವು ಸೆಂಟ್ರಲ್ ಕೇಂದ್ರ ಸರ್ಕಾರದ ವಿರುದ್ಧ ಎಷ್ಟೇ ಅಂತ ಹೋರಾಟ ಮಾಡಲಕ್ಕ ಇದು ರಾಜಕೀಯ ದುರುದ್ದೇಶ ಅಲ್ಲರಿ ನಾವು ಕೇಳ್ತೀವಿ ಅವರಿಗೆ ನಾಯಕರೇ ನೀವು ಎರಡನೇ ತಾರೀಕು ಅಂದರೆ ಚಿತ್ತಾಪುರದಲ್ಲಿ ನಾನು ಚಿತ್ತಾಪುರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು ನಿಮ್ಮ ಉದ್ದೇಶ ಏನು ಬೇರೆ ದಿನಾಂಕ ಇಲ್ವಾ ಆದರೆ ಈ ಗೊಂಡ ಟಿ ಹೋರಾಟ ಆಗಬೇಕಾದ್ರೆ ಇದಕ್ಕೆ ಪ್ರಮುಖ ಪಾತ್ರನೇ ಯಾರ್ದು ಅಂತಂದರೆ ಭಾರತೀಯ ಜನತಾ ಪಕ್ಷದ ಪ್ರಮುಖ ಪಾತ್ರ ಅಲ್ಲ ನಮ್ಮದು ಏನು ಬಸವರಾಜ ಬೊಮ್ಮಾಯಿ ಸಾಹೇಬರು ಇದು ರಾಜ್ಯದ ಮುಖ್ಯಮಂತ್ರಿ ಆ ಸಂದರ್ಭದಲ್ಲಿ ಕೆ ಈಶೋರ ಸಾಹೇಬರು ಎಚ್ ವಿಶ್ವನಾಥ್ ಅವರು ನಮ್ಮ ಕಾಶಂಪುರ ಅವರು ನಮ್ಮ ರಘುನಾಥ್ ಮಲ್ಕಾಪುರಿ ಅವರು ದೊಡ್ಡಗೊಂಡ ಪಾಟೀಲ್ ಅವರು ಕೆ ವಿರೂಪಾಕ್ಷಪ್ಪನವರು ಎಲ್ಲರೂ ಕೂಡ ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು ನಮ್ಮ ನಿರಂಜನಂದಪುರಿ ಮಹಾಸ್ವಾಮಿಗಳು ಅವ್ರ ಜಗದ್ಗುರುಗಳು ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಹೋರಾಟ ಈ ಹೋರಾಟ ಒಂದು ಹಂತದಲ್ಲಿ ಹೋರಾಟ ಇದೆ ಕೇಂದ್ರ ಸರ್ಕಾರದ ಅಂಗಳದಲ್ಲಿ ಇದೆ ಒಂದು ಒಳ್ಳೆ ವಿಚಾರ ಇಟ್ಕೊಂಡು ಹೋರಾಟ ಮಾಡ್ಲತ್ತ ನೀವು ಕಾಂಗ್ರೆಸ್ ಪ್ರಾಯೋಜಿತವಾಗಿ ಕುತಂತ್ರದಿಂದ ಇವತ್ತು ನೀವು ನಾಟಕ ಕಂಪ್ನಿ ಕಾಂಗ್ರೆಸ್ ನಾಟಕ ಕಂಪನಿ ಮಾಡ್ತಾ ಇದ್ರ ಅಂದ್ರೆ ಜನರಿಗೆ ಗೊತ್ತಾಗ್ತದೆ ಮುಗ್ಧ ಕುರುಬರಿಗೆ ಇದು ಸರಿಯಲ್ಲ ಇದನ್ನ ಸರಿಯಲ್ಲ ಬೇರೆ ದಿನಾಂಕದ ಹೋರಾಟ ಮಾಡಿರಿ ನಾವು ಕೂಡ ಕೈ ಜೋಡಿಸ್ತೀವಿ ಕುರು ಸಮಾಜ ಅಂದ್ರೆ ಎಂಥ ಸಮಾಜ ಸಮಾಜ ಧನ್ಗಾರ್ ಅಂದ್ರೆ ರಾಜ ಮತ್ತು ಹಲೆ ಹಲೆ ಬಾಯಿ ಒಳಕ ಹಲೆ ಬಾಯಿ ಒಳಕ ಹುಟ್ಟಿದಂಥ ಸಮಾಜ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶ ಕೈ ಬೆಳೆದಾಗ ಕೊಟ್ಟಂಥ ಸಮಾಜ ಸಮಾಜ ಇವತ್ತು ನಮ್ಮದು ಸಮಾಜ ಎಂಥದಂದರೆ ವಿಜಯನಗರ ಸಾಮ್ರಾಜ್ಯ ಕಟ್ಟಿರ್ತಕ್ಕಂಥ ಸಮಾಜ ಇಂಥ ಸಮಾಜದವರು ಈ ಥರ ಮಾಡ್ತಾರಂತಂದರೆ ಏನು ಮೆಸೇಜು ಸರಿಯಲ್ಲ ಕಂಡನಾರ ನಾವು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ ಪ್ರತಿಭಟನೆ ಮಾಡೋ ಸ್ವಾತಂತ್ರ್ಯ ಇದೆ ಈ ಮಾರ್ಗ ಮಾಡಲಿ ಅದಕ್ಕೆ ಸ್ವಾಗತ ಅದು ನಮ್ಮ ಆರ್ ಎಸ್ ಎಸ್ ಅವ್ರು ನಾವು ಮಾಡ್ತೀವಿ ಆದರೆ ಆರ್ ಎಸ್ ಎಸ್ ಅನ್ನೋದು ಒಂದು ಶಿಸ್ತುಬದ್ಧವಾದ ಸಂಘಟನೆ ದೇಶಭಕ್ತ ಸಂಘಟನೆ ರೀ ನಿಮಗ ನಿಜವಾದ ಸಮಾಜದ ಬದ್ಧತೆ ಇದ್ರೆ ಸಮಾಜದ ಕಳಕಳಿ ಇದ್ರೆ ಕೊಂಡ ಕುರ್ಬರಿಗೆ ನೀವು ಎಷ್ಟು ಕೊಡಸ್ಬೇಕಂತ ಮುತುವರ್ಜಿ ಇದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾಡಿ ಅದಕ್ಕೆ ನಮ್ಮ ಸಹಮತ ಇದೆ ಚಿತ್ತಾಪುರ ತಾಲೂಕಿನಲ್ಲೇ ಯಾಕೆ ಮಾಡತ್ತೀರಿ ಏನು ನಿಮ್ಮ ಉದ್ದೇಶ ಯಾರ ಅಣತಿ ಅಂತ ಕೈ ಕೆಲಸ ಮಾಡ್ತಾ ಇದ್ದೀರಿ ಇದು ಎಲ್ಲ ಜನರಿಗೆ ಸಾಮಾನ್ಯ ಗೊತ್ತಾಗುತ್ತೆ ಜನರು ಪಾಠ ಕಲಿಸ್ತಾರೆ